ಕೊಲೆಯಾಗಿದ್ದ ಬಿ ಫಾರ್ಮ್ ವಿದ್ಯಾರ್ಥಿನಿ ಕೊಲೆ ರಹಸ್ಯ ಬಯಲು. ಪ್ರೀತಿಸು, ಮದುವೆಯಾಗು ಅಂತ ಕಾಡಿದ್ದ ವಿಘ್ನೇಶನೇ ಹಂತಕ. ಈತನ ಕಾಟ ತಾಳಲಾರದೆ ಠಾಣೆಯ ಮೆಟ್ಟಿಲನ್ನ ಕೂಡ ಏರಿದ್ಲು ಆಕೆ. NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬೆಂಗಳೂರಿನಲ್ಲಿ ಬಿ ಫಾರ್ಮ್ ವಿದ್ಯಾರ್ಥಿನಿ ಕೊಲೆ ಪ್ರಕರಣದ ರಹಸ್ಯ ಬಯಲಾಗಿದೆ. ಶ್ರೀರಾಂಪುರದಲ್ಲಿ ಅಕ್ಟೋಬರ್ 16ನೇ ತಾರೀಕಿನಂದು ಯಾಮಿನಿ ಅನ್ನುವಂಥ ವಿದ್ಯಾರ್ಥಿನಿಯ ಕೊಲೆ ಆಗಿತ್ತು. ಆಕೆಯನ್ನ ಕೊಂದಿದ್ದ ವಿಘ್ನೇಶ್ ಆಕೆಯ ಭಗ್ನ ಪ್ರೇಮಿ. ಪ್ರೀತಿಸು, ಮದುವೆ ಆಗುವಂತೆಲ್ಲ ಆಕೆಯನ್ನ ಪೀಡಿಸ್ತಾ ಇದ್ದ. ಆಕೆ ಸತತವಾಗಿ ಆತನನ್ನ ನಿರಾಕರಿಸಿದಾಗ ಆಕೆಯನ್ನ ಕೊಂದಿದ್ದಾನೆ ಅನ್ನುವಂಥ ವರದಿಗಳು ಲಭ್ಯವಾಗಿದೆ. ಆಕೆಯ ಚಲನ ವಲನಗಳನ್ನ ತಿಳಿಯೋದಕ್ಕೆ ಆತ mission ಯಾಮಿನಿ ಅನ್ನುವಂಥ ವಾಟ್ಸಪ್ ಗ್ರೂಪ್ ಕೂಡ ರಚನೆ ಮಾಡಿದ್ನಂತೆ. ಆಮೇಲೆ ಏನಾಯ್ತು, ಇಲ್ಲಿದೆ ಪೂರ್ತಿ ವಿವರ ಈ ಒಂದು ವಿಡಿಯೋದಲ್ಲಿ. ಶ್ರೀರಾಂಪುರ ಬಳಿಯ ರೈಲ್ವೆ ಟ್ರ್ಯಾಕ್ ಬಳಿಯಲ್ಲಿ ಅಕ್ಟೋಬರ್ 16ನೇ ತಾರೀಕು ನಡೆದಿದ್ದಂತಹ ಯುವತಿಯೊಬ್ಬಳ ಕೊಲೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ಆ ಕೊಲೆಯನ್ನ ಮಾಡಿದ್ದಾತ ಹಲವಾರು ದಿನಗಳಿಂದ ಆಕೆಯ ಬೆನ್ನು ಹತ್ತಿದ್ದ. ಮದುವೆಯಾಗುವಂತ ಹೇಳಿ ಪೀಡಿಸ್ತಾ ಇದ್ದ. ಆಕೆ ಒಪ್ಪದಿದ್ದಕ್ಕೆ ಆಕೆಯನ್ನ ಕೊಂದೇ ಬಿಟ್ಟಿದ್ದ. ಆತನನ್ನ ಅಕ್ಟೋಬರ್ 17ನೇ ತಾರೀಕು ಬೆಂಗಳೂರಿನ ಸೋಲದೇವನಹಳ್ಳಿಯಲ್ಲಿ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗ್ತಾರೆ. ಮಾಧ್ಯಮ ವರದಿಗಳ ಪ್ರಕಾರವಾಗಿ ಆತನನ್ನ ಬಂಧಿಸಿ ವಿಚಾರಣೆ ನಡೆಸಿದ ಪೊಲೀಸರಿಗೆ ಹಲವಾರು ಶಾಕಿಂಗ್ ವಿಚಾರಗಳು ಹೊರಗಡೆ ಬಂದಿದೆ. ತನ್ನನ್ನ ನಿರಾಕರಿಸಿದ್ದಕ್ಕೆ ಆಕೆಯನ್ನ ಕೊಲ್ಲಬೇಕು ಅಂತ ಹೇಳಿ ನಿರ್ಧರಿಸಿದ್ದ ವಿಘ್ನೇಶ್ ಆ ಕೆಲಸಕ್ಕಾಗಿ ತನ್ನ ಸ್ನೇಹಿತನಾದ ಹರೀಶ್ ಎಂಬಾತನ ಸಹಾಯವನ್ನ ಕೂಡ ಪಡೆದುಕೊಂಡಿದ್ದ. ಅಷ್ಟೇ ಅಲ್ಲ, ಯಾಮಿನಿಯನ್ನ ಕೊಲ್ಲೋದಕ್ಕೂ ಮುನ್ನ ಯಾಮಿನಿ ಮಿಷನ್ ಅನ್ನುವಂಥ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಕೂಡ ಕ್ರಿಯೇಟ್ ಮಾಡಿ ಅದರಲ್ಲಿ ತನ್ನ 5 ಸ್ನೇಹಿತರನ್ನ ಸೇರಿಸಿಕೊಂಡಿದ್ದ. ಆ ಗ್ರೂಪ್ನಲ್ಲಿ ಇದ್ದವರು ಯಾಮಿನಿಯ ಚಲನವಲನಗಳನ್ನ ಗಮನಿಸಿ ಗ್ರೂಪ್ನಲ್ಲಿ ಮಾಹಿತಿಗಳನ್ನ ಶೇರ್ ಮಾಡ್ತಿದ್ರು. ಇದರಿಂದ ಆತ ಆಕೆ ಮನೆಯಿಂದ ಆಕೆ ಓದ್ತಾ ಇದ್ದಂಥ ಬಿ ಫಾರ್ಮ್ ಕಾಲೇಜ್ಗೆ ಎಷ್ಟೊತ್ತಿಗೆ ಹೋಗ್ತಾಳೆ, ಯಾವ ಮಾರ್ಗದಲ್ಲಿ ಓಡಾಡ್ತಾಳೆ ಅನ್ನುವಂಥ ಇತ್ಯಾದಿ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇತ್ತು. ಈ ಮಾಹಿತಿಯನ್ನ ಆಧರಿಸಿ ಆಕೆಯನ್ನ ಎಲ್ಲಿ ಕೊಲ್ಲಬೇಕು ಅನ್ನುವಂಥದ್ದನ್ನ ವಿಘ್ನೇಶ್ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದ. ಬನಶಂಕರಿಯಲ್ಲಿ ಇರುವಂತಹ ಯಾಮಿನಿ ಬಿ ಫಾರ್ಮ್ ಓದ್ತಾ ಇದ್ಲು. ಪ್ರತಿದಿನವೂ ಕೂಡ BMTC ಬಸ್ಸನ್ನ ಹತ್ತಿ ಓಡಾಡ್ತಾ ಇದ್ದಂತಹ ಆಕೆ ಕಾಲೇಜು ಬಿಟ್ಟ ನಂತರ ಬಸ್ಸಿನಲ್ಲಿ ಬಂದು ಮಂತ್ರಿ ಮಾಲ್ ಮುಂದಿರುವಂತಹ ಬಸ್ ಸ್ಟಾಪ್ನಲ್ಲಿ ಇಳಿತಾ ಇದ್ಲು. ಅಲ್ಲಿಂದ ಮಂತ್ರಿ ಮಾಲ್ ಬಳಿಯ ಇಂದಿರಾ ಕ್ಯಾಂಟೀನ್ ಕಡೆಗೆ ಹೋಗುವಂತಹ ಮಾರ್ಗ ಸಿಗುತ್ತೆ. ಆ ಮಾರ್ಗದ ಮೂಲಕ ಹೋದ್ರೆ ಅಲ್ಲೊಂದು ರೈಲ್ವೆ ಟ್ರ್ಯಾಕ್ ಕೂಡ ಸಿಗುತ್ತೆ. ಆ ರೈಲ್ವೆ ಟ್ರ್ಯಾಕ್ ದಾಟಿದ್ರೆ ಶ್ರೀರಾಂಪುರ ಕಾಲೋನಿಯ ಸ್ವತಂತ್ರ ನಗರ ಸಿಗುತ್ತೆ. ಅಲ್ಲೇ ಆಕೆಯ ಮನೆ ಇರುವಂಥದ್ದು. ಅಲ್ಲಿಗೆ ಆಕೆ ಪ್ರತಿನಿತ್ಯವೂ ಕೂಡ ಇದೇ ಹಾದಿಯಲ್ಲಿ ಹೋಗಿ ಮನೆ ಸೇರ್ತಾ ಇದ್ಲು. ಅದೇ ರೈಲ್ವೆ ಟ್ರ್ಯಾಕ್ ಬಳಿಯಲ್ಲಿ ವಿಘ್ನೇಶ್ ಆಕೆಯನ್ನ ಕೊಂದಿದ್ದಾನೆ. ಇನ್ನು ಸ್ನೇಹಿತ ಹರೀಶನ ಬೈಕನ್ನ ಹತ್ತಿ ಬಂದಿದ್ದಂತಹ ಆತ ತಾನು ಮೊದಲೇ ನಿರ್ಧಾರ ಮಾಡಿದಂತಹ ಜಾಗದಲ್ಲಿ ಆಕೆ ಬಂದ ಕೂಡಲೇ ಆಕೆಯ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಆಕೆಯನ್ನ ಕೊಂದಿದ್ದಾನೆ ಅಂತ ಹೇಳಿ ಮಾಧ್ಯಮದ ವರದಿಗಳು ಲಭ್ಯವಾಗಿದೆ. ಸ್ವತಂತ್ರ ಪಾಳ್ಯದಲ್ಲಿ ಇರುವಂತಹ ಯಾಮಿನಿ ಮನೆಯ ಎದುರುಗಡೆಯೇ ಈತನು ಕೂಡ ವಾಸವಾಗಿದ್ದ. ಯಾಮಿನಿಯನ್ನ ಹಲವಾರು ತಿಂಗಳುಗಳಿಂದ ನನ್ನನ್ನ ಪ್ರೀತಿಸು, ಮದುವೆ ಆಗು ಎಂದೆಲ್ಲ ಪೀಡಿಸ್ತಾ ಇದ್ದಂತೆ.
ಆಕೆಯು ತನಗೆ ಓದಿನಲ್ಲಿ ಆಸಕ್ತಿ ಇದ್ದು ನನಗೆ ಲವ್ ಇತ್ಯಾದಿಗಳಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿದ್ರು ಕೂಡ ಆತ ಕೇಳಿರಲಿಲ್ಲ. ಮನೆಯ ಬಳಿಯಲ್ಲಿ, ರಸ್ತೆಗಳಲ್ಲಿ, ಬಸ್ ಸ್ಟಾಪ್ಗಳಲ್ಲಿ ಹೀಗೆ ಕಂಡ ಕಂಡಲ್ಲಿ ಆಕೆಯನ್ನ ಗೋಳು ಹುಯ್ದುಕೊಳ್ತಾ ಇದ್ದಂಥ ಆತ ಆಕೆ ಓದ್ತಾ ಇದ್ದಂಥ ಕಾಲೇಜ್ಗೂ ಕೂಡ ಹೋಗಿ ಅಲ್ಲಿಯೂ ಕೂಡ ಆಕೆಯನ್ನ ಕಾಡ್ತಾ ಇದ್ದ. ಆಕೆಯ ಮೊಬೈಲ್ ನಂಬರನ್ನ ಹೇಗೋ ಪತ್ತೆ ಮಾಡಿ ವಾಟ್ಸಪ್ ಮೂಲಕವೇ ಆತ ಕಾಡ್ತಾ ಇದ್ದ. ಇದು ಅತಿಯಾದಾಗ ಆಕೆ ಈ ವಿಚಾರವನ್ನ ತನ್ನ ಮನೆಯವರಿಗೆ ಹೇಳಿದ್ಲು. ಅಷ್ಟಕ್ಕೂ ಬಗ್ಗದ ಆತ ತನ್ನ ಪ್ರೀತಿಯ ವಿಚಾರವನ್ನ ತನ್ನ ಹೆತ್ತವರಿಗೆ ತಿಳಿಸಿ ಹೆಣ್ಣು ಕೇಳುವಂತೆ ಕೆಲವು ತಿಂಗಳ ಹಿಂದೆ ಯಾಮಿನಿಯ ಮನೆಗೂ ಕೂಡ ಅವರನ್ನ ಕರೆಸಿದ್ದ. ಆದರೆ ಆಕೆಯ ಪೋಷಕರು ಯಾಮಿನಿಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ನಾವು ಬಲವಂತದಿಂದ ಮದುವೆಯನ್ನ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕಳಿಸಿಕೊಟ್ಟಿರ್ತಾರೆ. ಇದಾದ್ಮೇಲೆ ಯಾಮಿನಿಗೆ ವಿಘ್ನೇಶನ ಕಾಟ ಜಾಸ್ತಿ ಆಗುತ್ತೆ. ಆಗ ಆಕೆಯ ಪೋಷಕರು ವಿಘ್ನೇಶನ ಜೊತೆಗೆ ಮಾತನಾಡಿ ಈ ವಿಚಾರ ಇಲ್ಲಿಗೆ ಬಿಡಬೇಕು ಅಂತ ಹೇಳಿ ತಿಳುವಳಿಕೆ ಕೂಡ ಹೇಳಿ ಕಳಿಸಿದ್ರು. ಆದರೆ ಆತನ ಕಾಟ ವಿಪರೀತವಾಗಿ ಹೋಯಿತು. ಇದರಿಂದಾಗಿ ತೀವ್ರವಾಗಿ ಬೇಸತ್ತಂತಹ ಅವರು ಪೊಲೀಸರಿಗೆ ದೂರನ್ನ ಕೂಡ ಕೊಡ್ತಾರೆ. ಆಗ ಪೊಲೀಸರು ವಿಘ್ನೇಶ್ನನ್ನ ಬಂಧಿಸಿದ್ರು, ವಾರ್ನಿಂಗ್ ಕೊಟ್ಟು ಕಳುಹಿಸಿದ್ರು. ಆಗ ವಿಘ್ನೇಶನಿಂದ ಆಕೆಯ ತಂಟೆಗೆ ಹೋಗೋದಿಲ್ಲ ಅಂತ ಹೇಳಿ ಮುಚ್ಚಳಿಕೆಯನ್ನ ಬರೆಸ್ಕೊಂಡು ಮನೆಗೂ ಕೂಡ ಕಳಿಸ್ಕೊಟ್ಟಿದ್ರು. ಇದರಿಂದಾಗಿ ವಿಘ್ನೇಶನಿಗೆ ಸಿಟ್ಟು ಕೂಡ ಬಂದಿತ್ತು. ತನಗೆ ಸಿಗದ ಯಾಮಿನಿ ಮತ್ಯಾರಿಗೂ ಕೂಡ ಸಿಗಬಾರದು ಅನ್ನುವಂಥ ನಿರ್ಧಾರಕ್ಕೆ ಆತ ಬಂದು ಬಿಟ್ಟಿದ್ದ. ಅಂದುಕೊಂಡಂತೆ ಆಕೆಯನ್ನ ಕೊಂದಿದ್ದಾನೆ ಅನ್ನುವಂಥ ವರದಿಗಳು ಕೂಡ ಲಭ್ಯವಾಗಿದೆ. ಇನ್ನು ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.